ಹಾಯ್, ನಮಸ್ತೆ. ಇವತ್ತು ನಿಮ್ಗೆ ನಮ್ಮ ಸೈಡ್ ಅಂದರೆ ಉತ್ತರ ಕರ್ನಾಟಕ ಸೈಡ ನುಗ್ಗೆಕಾಯಿ ಸಾಂಬಾರು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ನಾವು ತೊಗರಿಬೇಳೆ ಒಂದು ಅರ್ಧ ಗಂಟೆ ನೆನೆ ಹಾಕಿ ಕುಕ್ಕರ್ ಒಳಗೆ ಒಂದು ನೈಂಟಿ ಪರ್ಸೆಂಟ್ ಕುದ್ಸ್ಕೋಬೇಕು. ಆಮೇಲೆ ನುಗ್ಗೆಕಾಯಿ ನಮ್ಗೆ ಹೆಂಗೆ ಯಾವ ಬೇಕಾ ಸೈಜ್ ಕಟ್ ಮಾಡ್ಕೋಬೋದು. ನಾನು ಆರಾಮಾಗಿ ಮೂರು ಇಂಚ್ ಸೈಜ್ ಕಟ್ ಮಾಡ್ಕೋತೀನಿ ಯಾವಾಗೂ. ಕುಕ್ಕರ್ ಒಳಗೆ ನಮ್ಮ ತೊಗರಿಬೇಳೆ ಕುದಿರ್ತಾವಲ್ಲ, ಅದ್ರಾಗ ಸ್ವಲ್ಪ ಇವು ನುಗ್ಗೆಕಾಯಿ ಹಾಕಿ ಕುಕ್ಕರ್ ಒಳಗೆ ಒಂದು ಸಿಟಿ ಆಗೋಕ್ಕಿಂತ ಮುಂಚೆನೇ ಬಂದ್ ಮಾಡಬೇಕು. ಜಾಸ್ತಿ ಕುದಿಬಾರ್ದು, ಅದು ನಾವು ಕಾಳಜಿ ತೊಗೋಬೇಕು. ಆಮೇಲೆ ಒಂದು ಪಾತ್ರೆಯಾಗ ಎಣ್ಣೆ ಕಾಯಿಸ್ಕೊಂಡು ಅದ್ರಾಗ ಸಾಸ್ವೆ, ಜೀರಿಗೆ, ಸ್ವಲ್ಪ ಮೆಂತ್ಯಕಾಳು, ಕರಿಬೇವು, ಆಮೇಲೆ ಸ್ವಲ್ಪ ಸಣ್ಣಗಾಗಿ ಕಟ್ ಮಾಡಿದ್ದ ಉಳ್ಳಾಗಡ್ಡಿ, ಆಮೇಲೆ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚಲೋ ತಂಗೆ ಅದು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದ ಕೂಡಲೇ ನಮ್ಗೆ ಟೊಮೆಟೊ ಆಪ್ಷನಲ್ ಅದ, ಬೇಕಂದ್ರೆ ಹಾಕೋಬೇಕು, ಇಲ್ಲಾಂದ್ರೆ ಬೇಡ ಅಂದ್ರೆ ಸ್ಕಿಪ್ ಮಾಡಿದ್ರೆ ನಡೀತದೆ. ಟೊಮೆಟೊ ಹಾಕಿದ್ರೆ ಸ್ವಲ್ಪ ಹುಳಿ ಹುಳಿ ಚಲೋ ಆಗ್ತದೆ ಅಂತೇಳಿ ನಮ್ಮ ಮನ್ಯಾಗ ಸ್ವಲ್ಪ ಟೊಮೆಟೊ ಹಾಕಿರ್ತೀವಿ. ಟೊಮೆಟೊ ಹಾಕಿ ಎಣ್ಣೆ ಒಳಗೆ ಸ್ವಲ್ಪ ಚಲೋ ತಂಗೆ ಮೆದು ಆಗುವಷ್ಟು ಫ್ರೈ ಮಾಡ್ಕೋಬೇಕು. ಆಮೇಲೆ ನಮ್ಗೆ ಖಾರ ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಕೆಂಪು ಖಾರ ಹಾಕಿ ಅದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಆದ ಬಳಿಕ ಕುದಿಸಿದ ಬೇಳೆ ಮತ್ತು ನುಗ್ಗೆಕಾಯಿ ಇರ್ತಾವಲ್ಲ, ಅದು ಅದ್ರೊಳಗೆ ಚಲೋ ತಂಗೆ ಹಾಕ್ಕೊಂಡು ತಿರುವಾಡ್ಕೋಬೇಕು ರೀ. ಪೊಡ್ನಿ ಮತ್ತು ಬೇಳೆ ಎಲ್ಲ ಮಿಕ್ಸ್ ಆದ ಬಳಿಕ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಸ್ವಲ್ಪ ಮೇಲೆ ಖಾರ ಬೇಕಂದ್ರೆ ಖಾರ ಹಾಕ್ಕೋಬಹುದು, ಸ್ವಲ್ಪ ಸಕ್ಕರೆ, ಆಮೇಲೆ ಮೇಲೆ ಒಣ ಕೊಬ್ಬರಿ ಹಾಕ್ಕೊಂಡು ಚಲೋ ತಂಗೆ ಕುದ್ಸ್ಕೋಬೇಕು ರೀ. ಲಾಸ್ಟಕ್ಕೆ ಸಾಂಬಾರು ಮಸಾಲೆ ಹಾಕೋದು. ಚಲೋ ತಂಗೆ ಎಲ್ಲ ಕುದೀತಂದ್ರೆ ಮೇಲೆ ಕಟ್ ಮಾಡಿದ ಕೊತ್ತಂಬರಿ ಹಾಕ್ಕೊಂಡು ಚಲೋ ತಂಗೆ ಮತ್ತೊಮ್ಮೆ ಕುದಿಸ್ಕೊಂಡ್ರೆ ನಮ್ಮ ಸಾಂಬಾರು ರೆಡಿ. ಇದು ಸಾಂಬಾರು ಚಪಾತಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಬರೀ ಅನ್ನದ ಜೊತೆ ಆದ್ರೂ ಬಾಯಾಗನ ಸ್ವಲ್ಪ ಲಾಸ್ಟ್ ಕುದಿಸಿದ ಕೂಡಲೇ ಬಾಯಾಗ ರುಚಿ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಬರ್ತದೆ. ಒಮ್ಮೆ ನೀವು ಮಾಡಲಿಲ್ಲ ಅಂದ್ರೆ ಟ್ರೈ ಮಾಡಿ ನೋಡಿರಿ. ಮಾಡಿ ಹೆಂಗೆ ಅನಿಸುತ್ತೆ ನಂಗೆ ಕಮೆಂಟ್ ಮಾಡಿ ನಕ್ಕಿ ಹೇಳ್ರಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಚಾನಲ್ಗೆ ಹೊಸವ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಸೈಡ್ ರೆಸಿಪಿ ನಿಮ್ಗೆ ಬರ್ತಾ ಇರ್ತಾವೆ ರೀ.